Hello everyone, welcome back to my daily cooking vlogs. ಇವತ್ತು ಸೋಮವಾರ ಬೆಳಗ್ಗೆಯಿಂದನೇ ನಾನು ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೋಮವಾರ ಆಗಿರೋದ್ರಿಂದ ಫಸ್ಟ್ ನನಗೆ ಪೂಜೆ ಆದ ನಂತರ ತಿಂಡಿ ಮಾಡ್ತೀನಿ. ಇನ್ನು ಮಿಕ್ಕಿದ ದಿನ ಎಲ್ಲ ಫಸ್ಟ್ ತಿಂಡಿ, ಆಮೇಲೆ ನಾನು ಮನೆ ಕೆಲಸ ಎಲ್ಲ ಮುಗಿಸಿ ರೆಡಿ ಆಗುವಂಥದ್ದು. ಯಾಕೆಂದರೆ ಬೆಳಗ್ಗೆನೇ ಪ್ರದೀಪ್ ಪೂಜೆ ಮಾಡಿ ಹೋಗಿರ್ತಾರೆ. ಸೋಮ ಸೋಮವಾರದೊತ್ತು ನಮಗೆ ವಾರ ಆಗಿರೋದ್ರಿಂದ ನಾನೂ ಅವ್ರನ್ನೆಲ್ಲ ಪ್ರದೀಪ್ನ ಆಫೀಸಿಗೆ ಕಳಿಸಿ, ಹಿತೇಶ್ನ ಸ್ಕೂಲಿಗೆಲ್ಲ ಕಳಿಸಿ, ಸ್ನಾನ ಪೂಜೆ ಎಲ್ಲ ಆದ ನಂತರ ಇಲ್ಲಿ ತಿಂಡಿಗೆ ಹೋಗ್ತಾ ಇದ್ದೀನಿ. ಇಷ್ಟೆಲ್ಲ ಪ್ರಿಪೇರ್ ಮಾಡೋ ಅಷ್ಟರಲ್ಲೇ ನನಗೆ ಒಂಬತ್ತು ಮುಕ್ಕಾಲು ಆಗಿತ್ತು ಟೈಮು. ನಾನಿವತ್ತು ಬೆಳಗ್ಗೆ ತಿಂಡಿಗೆ ರವೆ ಇಡ್ಲಿ ಮಾಡಿದ್ದೆ. ರವೆ ಇಡ್ಲಿ ಅಂದರೆ ನಮ್ಮ ಮನೆಯಲ್ಲಿ ಅಷ್ಟಾಗಿ ಯಾರಿಗೂ ಇಷ್ಟ ಆಗಲ್ಲ. ನನಗಂತೂ ತುಂಬ ಇಷ್ಟ. ನನಗೆ ಇಂಥ ತಿಂಡಿ ಇಷ್ಟ ಇಲ್ಲ ಅಂತ ಏನಿಲ್ಲ. ಆದರೆ ರವೆ ಇಡ್ಲಿ ಅಂದರೆ ಪ್ರದೀಪ್ ಹಾಗೆ ಹಿತೇಶ್ ಇಬ್ಬರೂ ಒಂಥರ ಮಾಡ್ಕೋತಾರೆ, ಏನಕ್ಕೆ ಅಂತ ಗೊತ್ತಿಲ್ಲ. ಇವತ್ತು ಹೇಗಿದ್ರೂ ಹಿತೇಶ್ಗೆ ಲಂಚ್ ಏನು ಪ್ಯಾಕ್ ಮಾಡಿ ಕಳಿಸೋ ಹಾಗಿರಲಿಲ್ಲ. ಅವ್ನಿಗೆ ಹಾಫ್ ಡೇ ಇತ್ತು ಸ್ಕೂಲ್ ಇವತ್ತು. ಹಾಗಾಗಿ ರವೆ ಇಡ್ಲಿ ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿದೆ. ಲಂಚ್ಗೆ ಹಾಕಿದ್ದಿದ್ದಂತೂ ವಾಪಸ್ ಬಂದಿರೋದು, ರವೆ ಇಡ್ಲಿ ನಾನು ತಿನ್ನಲ್ಲ ಅಂತ ಅಂದ್ಬಿಟ್ಟು, ಬರೀ ತಿಂಡಿಗಲ್ವಾ ಅಂತ ಅಂದ್ಬಿಟ್ಟು ಮಾಡಿದೆ. ಅದೇನಪ್ಪ, ನನಗಂತೂ ತುಂಬಾ ಇಷ್ಟ ಆಗುತ್ತೆ ರವೆ ಇಡ್ಲಿ. ಅದು ಬೇಯ್ತಾ ಇರ್ಬೇಕಾದ್ರೆ ಅದ್ರ ಘಮ ಬರುತ್ತಲ್ಲ, ಆವಾಗಲೇ ಹೊಟ್ಟೆ ಹಸಿವು ಸ್ಟಾರ್ಟ್ ಆಗಿಬಿಡುತ್ತೆ. ಆದರೆ ಅವರಿಬ್ರಿಗೆ ರವೆ ಇಡ್ಲಿ ಅಂದ್ರೇ ಇಷ್ಟ ಆಗಲ್ಲ. ಮಳೆಯೆಲ್ಲ ಕಡಿಮೆ ಆಗಿ ಆಲ್ಮೋಸ್ಟ್ ಒಂದು ಇಪ್ಪತ್ತು ದಿನ ಆಗಿತ್ತು. ಮತ್ತೆ ಒಂದು ಟೂ ಡೇಸಿಂದ ಮಳೆ ಸ್ಟಾರ್ಟ್ ಆಗಿದೆ. ನಿಮ್ಮ ಕಡೆ ಎಲ್ಲ ಹೇಗೆ ಮಳೆ ಬರ್ತಾ ಇದೆಯಾ? ಕಮೆಂಟ್ ಮಾಡಿ ತಿಳಿಸಿ ನನಗೆ. ಹಾಸನ ಕಡೆ ಅಂತೂ ಈಗ ಒಂದು ಅರ್ಧ ಗಂಟೆ ಬಿಸಿಲಿರುತ್ತೆ, ಸಣ್ಣಕ್ಕೆ ಸೋನೆ ಮಳೆ ಬರ್ತಾನೇ ಇರುತ್ತೆ ಹೊರಗಡೆ. ಆ ರೀತಿ ಇದೆ ಇವಾಗ ವೆದರು. ತಿಂಡಿ ಮುಗಿಸಿ, ತಿಂಡಿ ಆದ ನಂತರ ಟೀ ಕುಡಿದು ಒಂದು ಅರ್ಧ ಗಂಟೆ ಆಗುತ್ತೆ ತಿಂಡಿ ಮತ್ತು ಟೀ ಎಲ್ಲ ಮಾಡ್ಕೊಳ್ಳೋ ಅಷ್ಟರಲ್ಲಿ. ಅಷ್ಟರಲ್ಲಿ ಒಂದು ಹತ್ತು ಗಂಟೆ ಕೂತಿದ್ರೆ ಹತ್ತುವರೆ ಹತ್ತು ಮುಕ್ಕಾಲಿಗೆ ತಿಂಡಿ ಟೀ ಎಲ್ಲ ಮುಗಿಸಿ ಮಿಕ್ಕಿದ ಕೆಲಸ ಎಲ್ಲ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾನು ಫಸ್ಟ್ ಇಲ್ಲಿ ಸೆಕೆಂಡ್ ಫ್ಲೋರ್ಗೆ ಬಂದೆ. ಹಿಂದಿನ ದಿನ ರಾತ್ರಿ ಮಡಿ ಬಟ್ಟೆ ಎಲ್ಲ ಸ್ವಲ್ಪ ಗುಡ್ಡೆ ಹಾಕೊಂಡು ಹಾಗೇ ಇತ್ತು. ಇದನ್ನು ಗುಡ್ಡೆ ಹಾಕಿ ಹಾಗೆ ಇಟ್ಟಿದ್ರೆ ಆಗಲ್ಲ ಅಂತ ಅಂದ್ಬಿಟ್ಟು ರಾತ್ರಿ ಮಾತಾಡ್ತಾ ಮಾತಾಡ್ತಾ ಎಲ್ಲ ಬಟ್ಟೆನೂ ಮಡ್ಚಿ ಅಲ್ಲಲ್ಲೇ ಇಟ್ಟಿದ್ದೆ. ಸೊ ಇವಾಗ ಇದನ್ನೆಲ್ಲ ಎತ್ತಿ ಎತ್ತಿ ಜೋಡಿಸ್ತಾ ಇದ್ದೀನಿ ಅಲ್ಲಲ್ಲಿಗೆ. ಇನ್ನು ನನಗೆ ಹೇಗಾಗುತ್ತೆ ಅಂದರೆ, ಬಟ್ಟೆ ಮಡ್ಚಿಲ್ಲ ಅಂತ ಅಂದರೆ ಮ ಕೆಳಗಿದ್ದಿದ್ದ ಬಟ್ಟೆನ ಮೇಲೆ ಹಾಕ್ತಾ ಇರ್ತೀನಿ, ಮೇಲಿದ್ದಿದ್ದ ಬಟ್ಟೆನ ಕೆಳಗೆ ಹಾಕ್ತಾ ಇರ್ತೀನಿ. ಒಂದು ಟೂ ತ್ರೀ ಡೇಸ್ ಪಾಪ ಅದು ಹಾಗೇನೆ ಆ ಬಟ್ಟೆಗಳು ರೌಂಡ್ ಹೊಡಿತಾ ಇರುತ್ತೆ, ಹಾಸಿಗೆ ಮೇಲಿಂದ ನೆಲಕ್ಕೆ, ನೆಲದ ಮೇಲಿಂದ ಹಾಸಿಗೆಗೆ. ಈ ರೀತಿ ಮಡ್ಚಿಟ್ಬಿಟ್ರೆ, ಮಡ್ಚಿಟ್ಟಿರೋ ಅಂಥ ಬಟ್ಟೆನ ಎತ್ತಿ ಮತ್ತೆ ಹಾಸಿಗೆ ಮೇಲೆ ಇಟ್ಬಿಟ್ರೆ ಅಯ್ಯೋ ಅಯ್ಯೋ ಮತ್ತೆ ಒಂದು ಎರಡು ಮೂರು ದಿನ ಆಗಿಬಿಡುತ್ತೆ ಲೇಟ್ ಅಂತ ಅಂದ್ಬಿಟ್ಟು. ಇದ್ರದ್ದು ಒಂದು ಐದು ನಿಮಿಷದ ಕೆಲಸ ಅಷ್ಟೇ. ಬಟ್ಟೆ ಮಡ್ಚೋದು ಮಾತ್ರ ಒಂದು ಸ್ವಲ್ಪ ನನಗೆ ರಿಸ್ಕ್ ಅಂತ ಅನಿಸುತ್ತೆ, ಬೇಜಾರು. ರಿಸ್ಕ್ ಅನ್ನೋದಕ್ಕಿಂತ ಬೇಜಾರು, ಬಟ್ಟೆ ಮಡ್ಚಬೇಕಲ್ಲ ಅಂತ ಬೇಜಾರು ಅನಿಸುತ್ತೆ. ಒನ್ಸ್ ಅದು ಬಟ್ಟೆ ಎಲ್ಲ ಮಡ್ಚಾದ ನಂತರ ಅಲ್ಲಲ್ಲಿ ಜಾಗಕ್ಕೆ ಎತ್ತಿಡೋದು ಏನೋ ಒಂದು ಐದು ಹತ್ತು ನಿಮಿಷದ ಒಳಗಡೆನೇ ಎತ್ತಿಟ್ಬಿಡ್ಬೋದು ಅಂತ ಅಂದ್ಬಿಟ್ಟು ಮಡ್ಚಿ ಇಟ್ಬಿಟ್ಟಿರ್ತೀನಿ ನಾನೇ. ಆದರೆ ನಾನೇ ಇಡ್ತೀನಿ, ಇಲ್ಲಾಂದರೆ ಪ್ರದೀಪ್ ಆದ್ರೂ ಸಹ ಅವರು ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ಎತ್ತಿಟ್ಟು ಎತ್ತಿಟ್ಬಿಡ್ತಾರೆ ಬಟ್ಟೆಗಳನ್ನ.
ಮೇಲೆ ಫ್ಲೋರೆಲ್ಲ ಮಾಡಿ, ಅಂದರೆ ಕಸ ಗುಡಿಸಿ ಸಾರಿಸಿ ಮತ್ತೆ ಇಲ್ಲಿ ಕೆಳಗಡೆ ಬಂದೆ ನಾನು. ಒಂದೊಂದು ಫ್ಲೋರಲ್ಲಿ ಕಂಪ್ಲೀಟಾಗಿ ಕೆಲಸಗಳು ಮುಗಿಸ್ಕೊಬಿಟ್ರೆ ಮತ್ತೆ ಇನ್ನೊಂದು ಫ್ಲೋರು ಕಂಪ್ಲೀಟಾಗಿ ಮಾಡ್ಬೋದು. ಇಲ್ಲ ಮತ್ತೆ ಮೇಲಿಂದ ಕೆಳಗಡೆ ತನಕ ಗುಡಿಸಿ ಮತ್ತೆ ಸಾರ್ಸೋದು, ಮತ್ತೆ ಓಡಾಡೋದೇ ಆಗುತ್ತೆ ಮೇಲೆ ಕೆಳಗೆ ಮೇಲೆ ಕೆಳಗೆ. ಆವಾಗ ನನಗೆ ಜಾಸ್ತಿ ಕೆಲಸ ಆಗ್ಬಿಡುತ್ತೇನೋ ಅಂತ ಅನಿಸುತ್ತೆ. ಕೆಳಗಂತೂ ನಮಗೆ ಸೋಫಾ ಸೋಫಾ ಈ ರೀತಿ ಕ್ಲೀನಾಗೇ ಇರಬೇಕು. ಒಂದು ಸಲ ಬೆಳಗ್ಗೆ ನಾನು ಈ ರೀತಿ ನೀಟಾಗಿ ಎಲ್ಲ ಒದ್ರುಬಿಟ್ಟು ಹಾಕಿದ್ರೆ ಈ ನೆಕ್ಸ್ಟ್ ಡೇವರೆಗೂ ನೀಟಾಗೇ ಇರುತ್ತೆ. ಈವನ್ ನನ್ನ ಮಗ ಕೂತು ಎತ್ರು ಎದ್ರೂ ಅಷ್ಟೇ ನೀಟಾಗೇ ಇರುತ್ತೆ, ಏನೂ ಅದು ಮಿಸ್ಪ್ಲೇಸ್ ಆಗೋದು ಈ ರೀತಿ ಎಲ್ಲ ಏನೂ ಆಗಲ್ಲ. ಕೆಲವೊಬ್ರು ಮನೇಲಿ ಮಕ್ಳುಗಳು ಸ್ವಲ್ಪ ಕೂತ್ರೆ ಎದ್ರೆ ಎಲ್ಲ ಕಿತ್ತಿ ಕಿತ್ತಿ ಬಿಸಾಕಿರ್ತಾರೆ. ಬಟ್ thank god Hitesh ಆ ರೀತಿ ಅಲ್ಲ. ಏನಾದರೂ ಒಂದೊಂದು ಸಲ ಆ ರೀತಿ ಆಗ್ಬಿಟ್ಟಿದ್ರೆ ಅವನೇ ನನಗೆ ಹೇಳ್ತಾನೆ, ಇದನ್ನ ಮೊದಲು ಕ್ಲೀನ್ ಮಾಡು ನೀನು, ನಂಗೆ ನೋಡೋಕ್ಕಾಗ್ತಾ ಇಲ್ಲ ಅಂತ. ನಾನು ಹಿಂದೆ ಎಲ್ಲ ಈ ರೀತಿ ಡೈಲಿ ವ್ಲಾಗ್ಸಲ್ಲಿ ಮನೆ ಕೆಲಸ ಎಲ್ಲ ಮಾಡಿದ್ದು ವೀಡಿಯೋ ಹಾಕ್ತಾ ಇರ್ಬೇಕಾದ್ರೆ ಕೆಲವೊಬ್ಬರು ತುಂಬಾ ಅಂದರೆ ಇಷ್ಟೆಲ್ಲ ಕೆಲಸ ನೀವೇ ಮಾಡ್ತೀರಾ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡ್ತಾರೆ. ಹೌದು, ಈ ಮನೆಗೆ ಬಂದು ಹೊಸದ್ರಲ್ಲಿ ಒಂದು ಆರು ತಿಂಗಳುಗಳ ಕಾಲ ನಾನು ಹೌಸ್ ಹೆಲ್ಪರ್ ಅಂದರೆ ಮನೆ ಕೆಲಸದವ್ರನ್ನ ಇಟ್ಕೊಂಡಿದ್ದೆ. ಅವ್ರು ಬಂದು ಮಾಡಿಕೊಟ್ಬಿಟ್ಟು ಹೋಗೋರು. ಅವ್ರು ಬರೋದೇ ಮೂರು ಮೂರು ಗಂಟೆ ಮೇಲೆ ಬರ್ತಾಯಿದ್ರು ಅವರು. ಇನ್ನು ಮನೆ ಕೆಲಸ ಯಾವತ್ತಿದ್ರೂ ಇಂಥ ಕೆಲಸ ಗುಡ್ಸೋದು ಸಾರಿಸೋದು ಎಲ್ಲ ನನಗೆ ಒಂದು ಹನ್ನೆರಡು ಗಂಟೆ ಒಳಗೆ ಆಗ್ಬಿಡ್ಬೇಕು. ಆರು ತಿಂಗ್ಳುವರೆಗೂ ಅವ್ರಿಗೆ ಬೇಗ ಬನ್ನಿ ಬೇಗ ಬನ್ನಿ ಅಂತ ಹೇಳ್ತಾನೆ ಇದ್ದೆ. ಬಟ್ ಅದನ್ನು ಸಹ ಆಗದೇ ನನಗೆ ಕೆಲಸ ಬಿಡಿಸ್ಬೇಕಾಯ್ತು. ಆ್ಯಂಡ್ ಕೆಲಸನೂ ಅಷ್ಟೇ ನೀಟ್ನೆಸ್ಸಲ್ಲಿ ನನಗೆ ಅಷ್ಟಾಗಿ ಹಿಡಿಸ್ಲಿಲ್ಲ. ಆ ಗಾದೆನೇ ಇದೆ ಅಲ್ವಾ, <laughs> ಹೇಳಬಾರ್ದು, ಗಾದೆನೇ ಇದೆ. ಸೊ ಹಾಗಾಗಿ ನಮ್ಮ ಕೆಲಸ ನಾವು ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು ನಾನೇ ಒನ್ ಅವರ್ ಟೈಮ್ ಕೊಟ್ಟರೆ ಸಾಕು, ನಾನೇ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇವಾಗ ನಾನೇ ಎಲ್ಲ ನೀಟಾಗಿ ಒನ್ ಅವರ್ ಬೇಕಾಗುತ್ತೆ, ಯೂಶ್ವಲಿ ಒನ್ ಅವರ್ ಆದರೂ ಬೇಕು. ಅಂದರೆ ನಾನು ಹೇಗೆ ಅಂದರೆ ಯಾರ ಹತ್ರನಾದರೂ ಫ್ರೆಂಡ್ಸ್ ಜೊತೆ ಅಕ್ಕನ ಜೊತೆ ಮಾತಾಡ್ತಾ ಮಾತಾಡ್ತಾ ಕೆಲಸ ಮಾಡ್ಕೊಬಿಡ್ತೀನಿ. ಸೊ ಹಾಗಾಗಿ ನನಗೆ ಅಷ್ಟಾಗಿ ಟೈಮ್ ಬಗ್ಗೆನೂ ಗೊತ್ತಾಗೋದಿಲ್ಲ, ಬೇಗ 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 ಕೆಲಸ ಮಾಡ್ಕೊಬಿಡ್ತೀನಿ ನಾನು. ನೋಡಿ, ಇಷ್ಟೆಲ್ಲ ಮಾಡೋ ಅಷ್ಟರಲ್ಲಿ ಒಂದು ಹನ್ನೊಂದು ಗಂಟೆಗೆ ಸ್ಟಾರ್ಟ್ ಮಾಡಿದ್ದು ನಾನು, ಹತ್ತು ಮುಕ್ಕಾಲು ಹನ್ನೊಂದು ಗಂಟೆ ಹಾಗೆ ಹನ್ನೆರಡುವರೆ ಆಯಿತು ಮನೆ ಕಸ ಗುಡಿಸಿ ಸಾರಿಸೋದೇನೆ. ಇನ್ನು ಹನ್ನೆರಡುವರೆ ಲಂಚ್ಗೆ ಹೇಗೆ ಇದ್ದರೂ ಒಂದು ಎರಡು ಗಂಟೆ ತನಕ ಟೈಮ್ ಇದೆ ಅಂತ ಅಂದ್ಬಿಟ್ಟು ಪಾತ್ರೆನೂ ಬೆಳಗ್ಗೆ ಅಡುಗೆ ಮನೆಯೂ ಕ್ಲೀನ್ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಈ ಕೆಲಸ ಮಾಡ್ಕೋತಾ ಇದ್ದೀನಿ. ಇನ್ನು ಮನೆ ಕೆಲಸ ಮುಗಿಯೋದೇ ಒಂದು ಒಂದು ಗಂಟೆ ಮೇಲಾಗೋಯ್ತು ಅಂದರೆ ಈ ಕೆಲಸನ ಆಮೇಲೆ ಮಾಡ್ಕೋತೀನಿ ನಾನು. ಫಸ್ಟ್ ಲಂಚ್ಗೆ ಪ್ರಿಪ್ರೇಷನ್ ಮಾಡ್ಕೊಬಿಡ್ತೀನಿ. ಸೊ ಟೈಮ್ ಅಡ್ಜಸ್ಟ್ ಮಾಡ್ಕೋತೀನಿ, ನನಗೆ ಹೇಗೆ ಬೇಕೋ ಹಾಗೆ, ಇದೇ ಮಾಡಬೇಕು ಅದೇ ಮಾಡಬೇಕು ಅಂತೆಲ್ಲ ಏನೂ ಇಲ್ಲ. ನಮ್ಮ ಮನೆಯಲ್ಲಿ ಹೇಗೆ ನಮಗೆ ಹೇಗೆ ಅನುಕೂಲನೋ ಆ ರೀತಿಯೇ ನಾನು ಕೆಲಸ ಮಾಡ್ಕೊಂಡು ಹೋಗೋದು. ನಾನು ಬಾಡಿಗೆ ಮನೆಯಲ್ಲಿ ಇದ್ದಾಗಿಂದನೂ ಯೂಟ್ಯೂಬ್ ಆಗಲಿ ಈ ರೀತಿ ವೀಡಿಯೋಸ್ನ ಕುಕ್ಕಿಂಗ್ ವೀಡಿಯೋಸ್ ಮಾಡ್ತಾ ಇದ್ದೆ. ಆವಾಗಿಂದನೂ ನನ್ನ ಫಾಲೋ ಮಾಡೋರಿಗೆ ನೆನಪಿರುತ್ತೆ ಅಂತ ಅನಿಸುತ್ತೆ. ಈ ರುಬ್ಬೋ ಕಲ್ಲಿನಲ್ಲಿ ಸುಮಾರು ರೆಸಿಪೀಸ್ನ ನಾನು ತೋರಿಸಿದ್ದೀನಿ. ಸೊ ಅಲ್ಲಿಂದ ಈ ನಮ್ಮ ಸ್ವಂತ ಮನೆಗೆ ಬಂದಾದ ನಂತರ ಆ ಕಲ್ಲನ್ನು ಈ ರೀತಿ ಇಲ್ಲಿ ಫಿಕ್ಸ್ ಮಾಡಿಸ್ಬಿಟ್ಟಿದ್ದೆ ನಾನು. ಫಿಕ್ಸ್ ಮಾಡಿಸಿದ್ದೀನಿ ಆ್ಯಕ್ಚುಲಿ ಇಲ್ಲಿ.
ಇರಬೇಕು ಅಂತ ಹೇಳ್ತಾರೆ ಅಲ್ವಾ ಮನೆಗಳಲ್ಲಿ ಈ ರೀತಿ ಒಳಕಲ್ಲಿದ್ದರೆ ಒಳ್ಳೆಯದು ಅಂತ. ಸೊ ಹಾಗಾಗಿ ಅದು ಬೇಕೇ ಬೇಕು ನನಗೆ. ಎಲ್ಲರೂ ಫಿಕ್ಸ್ ಮಾಡಿಸಿ ಅಡುಗೆ ಮನೆಯಲ್ಲಿ ಕೂತ್ಕೊಂಡು ಮಾಡಿದ್ರು ರುಬ್ಬೋ ರೀತಿ ಮಾಡಿಸಿ ಅಂತ ಅಂತಿದ್ದೆ. ಅಡುಗೆ ಮನೇಲಿ ಎಲ್ಲೂ ಜಾಗ ಆಗಲ್ಲ, ಸೊ ಯುಟಿಲಿಟಿಲಿ ಆ ಕಡೆ ಮೂಲೆಯಲ್ಲಿ ಮಾಡಿಸ್ತೀನಿ ಬಿಡು ಅಂತ ಅಂದ್ಬಿಟ್ಟು ಆ ಕಡೆ ಮೂಲೆಯಲ್ಲಿ ಮಾಡಿಸಿದ್ರು. ವಾರಕ್ಕೊಂದ್ಸಲ ಅದನ್ನು ಸಹ ಕ್ಲೀನ್ ಮಾಡ್ತಾ ಇರ್ತೀನಿ. ಇವತ್ತು ಅದನ್ನು ಉಪಯೋಗಿಸಿ ಒಂದು ರೆಸಿಪಿ ಮಾಡೋಣ ಅಂತ ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಒರಳು ಚಿತ್ರಾನ್ನ ಅಂದರೆ ಯೂಶ್ವಲಿ ಅದನ್ನೆಲ್ಲ ಇವಾಗ ಮಿಕ್ಸಿ ಜಾರ್ನಲ್ಲಿ ಹಾಕಿ ಮುಗಿಸ್ಬಿಡ್ತಾರೆ, ಮಿಕ್ಸಿ ಜಾರ್ನಲ್ಲಿ ಹಾಕಿ ರುಬ್ಬಿ ಮಾಡಿಬಿಡ್ತಾರೆ. ಆದರೆ ನಾನು ಒಳ್ಕಲ್ನಲ್ಲೇ ರುಬ್ಬೋಣ ಅಂತ ಅಂದ್ಬಿಟ್ಟು ಎಲ್ಲ ನೀಟ್ ಮಾಡಿ ಇಟ್ಕೊಂಡಿದ್ದೀನಿ. ಚಿತ್ರಾನ್ನ ಆಗಿರೋದ್ರಿಂದ ಅಕ್ಕಿಗೂ ಸಹ ನೆನೆ ಹಾಕಿ ಅನ್ನಕ್ಕೆ ಇಟ್ಬಿಟ್ಟು ಬಂದೆ. ಸ್ವಲ್ಪ ಅನ್ನನೂ ಸ್ವಲ್ಪ ತಣ್ಣಗಾದರೆ ಚಿತ್ರಾನ್ನ ಉದ್ರುದ್ರಾಗಿ ಚೆನ್ನಾಗಿ ಬರುತ್ತೆ ಅಂತ. ಅಡುಗೆ ಮನೆ ಕ್ಲೀನ್ ಮಾಡಿ ಪಾತ್ರೆ ಬೆಳಗ್ಗೆ ಅನ್ನಕ್ಕಿಡೋ ಅಷ್ಟರಲ್ಲಿ ಒಂದು ಕಾಲಾಗಿತ್ತು. ಅಷ್ಟರಲ್ಲಿ ಹಿತೈಷ್ ಸಹ ಬಂದ. ಇವತ್ತು ಹಾಫ್ ಡೇ ಇತ್ತು ಸ್ಕೂಲ್ ಅವನಿಗೆ, ಹಾಗಾಗಿ ಮಧ್ಯಾಹ್ನಕ್ಕೆ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ನನಗೆ ಹಾಗೆ ಹಿತೈಷ್ಗೆ ಇಬ್ರಿಗೇ ಏನಾದರೂ ಸಾಂಬಾರು ಮಾಡೋಣ ಅಂದರೆ ಮತ್ತೆ ನಂಗೆ ಸ್ವಲ್ಪ ರಾತ್ರಿಗೆ ಏನಾದರೂ ರಸಮ್ ಮಾಡೋಣ ಹೊಸದೇನಾದರೂ ಅಂತ ಅಂದ್ಕೊಂಡು ಬರೀ ಚಿತ್ರಾನ್ನ. ಅವನಿಗೂ ಇಷ್ಟ ಚಿತ್ರಾನ್ನ, ನನಗೂ ಇಷ್ಟ ಚಿತ್ರಾನ್ನ. ಎಷ್ಟು ವೆರೈಟೀಸ್ ಆಫ್ ಚಿತ್ರಾನ್ನ ಮಾಡ್ಬೋದು ಅಲ್ವಾ? ದೊಡ್ಡಪತ್ರೆ ಚಿತ್ರಾನ್ನ, ನಲ್ಲಿಕಾಯಿ ಚಿತ್ರಾನ್ನ, ಈ ರೀತಿ ತುಂಬ ವೆರೈಟೀಸ್ ಆಫ್ ಚಿತ್ರಾನ್ನ ಮಾಡ್ಬೋದು. ಆ್ಯಂಡ್ ಚಿತ್ರಾನ್ನ ಹೇಗೆ ಅಂದರೆ ನನಗೆ ದಿನದಲ್ಲಿ ಮೂರು ಹೊತ್ತು ಕೊಟ್ಟರು ನಾನು ಏನು ಬೇಜಾರಿಲ್ದೇ ತಿಂತೀನಿ, ಅಷ್ಟು ಇಷ್ಟ ನನಗೆ ಚಿತ್ರಾನ್ನ ಅಂದರೆ. ನಿಮಗೂ ಹಾಗೇನಾ? ಕಮೆಂಟ್ ಮಾಡಿ ತಿಳಿಸಿ. ಹಿತೈಷ್ ಏನು ಬರ್ತಿದ್ದ ಹಾಗೇ ಊಟ ಏನು ಮಾಡಲ್ಲ, ಯಾಕೆಂದರೆ ಸ್ನ್ಯಾಕ್ಸ್ ಎಲ್ಲ ಕೊಟ್ಟು ಕಳಿಸಿರ್ತೀನಲ್ವ, ಅವನು ಒಂದು ಎರಡೂವರೆ ಹಾಗೇ ಊಟ ಮಾಡೋದು. ಸೊ ಅವನು ಸ್ವಲ್ಪ ಫ್ರೆಶ್ ಅಪ್ ಆಗಿ ನಾನು ಸ್ವಲ್ಪ ಅವನ ಜೊತೆ ಒಂದು ಕಾಲು ಗಂಟೆ ಕೂತ್ಕೊಂಡಿದ್ದೆ ಹಾಗೆ ಮಾತಾಡ್ತಾ, ಮನೆ ಕೆಲಸ ಎಲ್ಲ ಮಾಡಿ ನಾನು ಸ್ವಲ್ಪ ಸುಸ್ತಾಗಿರ್ತೀನಿ ಅಲ್ವಾ, ಅವನ ಜೊತೆ ಮಾತಾಡಿಕೊಂಡು ಕೆಲಸ ಏನು ಮಾತಾಡಿಕೊಂಡು ರೆಸ್ಟ್ ಮಾಡಿ ಸ್ವಲ್ಪ ಹೊತ್ತು ನಾನು ಫ್ರೆಶ್ ಅಪ್ ಆಗಿ ಇವಾಗ ಮತ್ತೆ ಒರಳು ಚಿತ್ರಾನ್ನ ಮಾಡೋದಕ್ಕೆ ಬಂದಿದ್ದೀನಿ. ಇಲ್ಲಿ ಒರಳು ಚಿತ್ರಾನ್ನ ಅಂದ ತಕ್ಷಣ ನಮಗೆ ಮೇಯ್ನ್ ಕಾಯಿ ಬೇಕಾಗುತ್ತೆ. ಕಾಯಿ ತುರಿ ಇಲ್ಲ, ಹಾಗಾಗಿ ಇದನ್ನು ಕಾಯಿನೇ ಈ ರೀತಿ ಸಣ್ಣ ಸಣ್ಣದಾಗಿ ಪೀಸಸ್ ಮಾಡಿ ಇಟ್ಕೋತಾ ಇದ್ದೀನಿ. ಒಂದು ಕಾಲು ಭಾಗ ಆಗೋಷ್ಟು ಹಸಿ ತೆಂಗಿನಕಾಯಿನ ತೊಗೊಂಡಿದ್ದೀನಿ. ಹಾಗೆಯೇ ಇದಕ್ಕೆ ಏನು ಖಾರಕ್ಕೆ ಹಸಿಮೆಣಸಿನ್ಕಾಯಿ ಒಂದು ನಾಲ್ಕು ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಒಳ್ಕಲ್ಲಲ್ಲಿ ರುಬ್ಬೋದ್ರಿಂದ ಸ್ವಲ್ಪ ಬೇಗ ತ ನುಣ್ಣದಾಗಲಿ ಅಂತ ಈ ರೀತಿ ಸಣ್ಣ ಸಣ್ಣದಾಗಿ ಪೀಸಾಗಿ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಮಿಕ್ಸಿನಲ್ಲಾದರೆ ನೀವು ಹಾಗೆ ಹಾಕ್ಬೋದು. ಒಳ್ಕಲ್ಲು ಹಿಂದಿನ ಕಾಲದಲ್ಲಿಂದನೂ ಯೂಸ್ ಮಾಡ್ಕೊಂಡು ಬಂದಿದ್ದಾರೆ. ಸೊ ನಿಮ್ಮ ಮನೆಯಲ್ಲಿದ್ದರೆ ಒಂದು ಸಲ ಟ್ರೈ ಮಾಡಿ ನೋಡಿ, ಒಳ್ಕಲ್ಲಲ್ಲಿ ಯಾವುದೇ ಅಡುಗೆ ಆಗಿರ್ಬೋದು, ಈವನ್ ಚಟ್ನಿ ಅಥವಾ ಸಾಂಬಾರು ಗೊಜ್ಜುಗಳಿಗೆಲ್ಲ ನಾವು ಮಸಾಲೆ ಏನು ರುಬ್ಬಿ ಹಾಕ್ತೀವಿ ನೋಡಿ, ಅದನ್ನು ಒಂದು ಒಂದು ಸ್ವಲ್ಪ ಶ್ರಮ ವಹಿಸಿ ಒಳ್ಕಲ್ಲಲ್ಲಿ ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಹಿಂದೆ ಎಲ್ಲ ನಾನು ಬಾಡಿಗೆ ಮನೆಯಲ್ಲಿದ್ದಾಗ ಮಾಡ್ತಾನೇ ಇದ್ದೆ ನಾನು ಅವಾಗವಾಗ, ಯಾಕೆಂದರೆ ಅಡುಗೆ ಮನೇಲಿ ಅಲ್ಲೇ ಕೆಳಗಡೆ ಇಟ್ಕೊಂಡಿದ್ದೆ ನಾನು. ಈ ಮನೆಗೆ ಬಂದು ಎರಡು ವರ್ಷದ ಮೇಲಾಯಿತು, ಮರ್ತೇ ಬಿಟ್ಟಿದ್ದೀನಿ ನಾನು ಅಲ್ಲಿರೋದು. ಏಕೆಂದರೆ ಆವಾಗ ಹೇಗಾಗಿತ್ತು ಅಂದರೆ ಕರೆಂಟ್ ಇಲ್ಲದೆ ಇದ್ದಾಗ ಇದನ್ನು ಯೂಸ್ ಮಾಡ್ತಾಯಿದ್ದೆ, ಯಾಕೆಂದರೆ ಯು ಪಿ ಎಸ್ ಇರಲಿಲ್ಲ. ಇಲ್ಲಿ ಯು ಪಿ ಎಸ್ ಇದ್ರೂ ಮಿಕ್ಸಿ ರನ್ ಆಗುತ್ತಲ್ಲ, ಇದು ನೆನಪೇನೆ ಆಗೋದಿಲ್ಲ. ಸೊ ಇವತ್ತು ನೆನಪು ಮಾಡಿಕೊಂಡು ಇಲ್ಲಿ ಒರಳ್ಕಲ್ಲನ್ನು ಯೂಸ್ ಮಾಡ್ತಾಯಿದ್ದೀನಿ.
ಇಲ್ಲಿ ಒಳ್ಕಲ್ಲಿಗೆ ಏನೇನು ಹಾಕಿದ್ದೀನಿ ಅಂದರೆ ಒಂದು ಕಾಲು ಭಾಗ ಆಗೋಷ್ಟು ಅದೇ ಹಸಿ ತೆಂಗಿನಕಾಯಿ, ಒಂದು ನಾಲ್ಕು ಹಸಿ ಮೆಣಸಿನ್ಕಾಯಿ, ಒಂದು ಹಿಡಿ ಆಗೋಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಕರಿಬೇವಿನ ಪುಡಿ ಹಾಕ್ಕೊಂಡಿದ್ದೀನಿ, ಅಥವಾ ಒಂದು ಎರಡು ಎಳೆ ಆಗೋಷ್ಟು ಕರಿಬೇವಿನ ಗರಿ ಏನಾದರೂ ಹಾಕ್ಕೋಬೋದು ನೀವು. ಅದಕ್ಕೊಂದು ಸ್ವಲ್ಪ ಜೀರಿಗೆ ಹಾಕಿದ್ದೀನಿ. ಇದಿಷ್ಟೂ ನುಣ್ಣದಾಗಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನುಣ್ಣದಾಗಿ ರುಬ್ಬಿ ಇಟ್ಕೊಳ್ಳಿ. ಮಧ್ಯ ಮಧ್ಯ ನಾನೊಂದು ಎರಡು ಮೂರು ಸ್ಪೂನ್ ಆಗೋಷ್ಟು ನೀರನ್ನು ಸೇರಿಸಿದ್ದೀನಿ, ಯಾಕೆಂದರೆ ಸ್ವಲ್ಪ ನುಣ್ಣದಾಗಲಿ ಬೇಗ ಅಂತ. ಈ ರೀತಿ ಒಳ್ಕಲ್ಲಲ್ಲಿ ರುಬ್ಬೋದು, ಹಾಗೆಯೇ ಬೀಸೋ ಕಲ್ಲಲ್ಲಿ ಪುಡಿ ಮಾಡ್ತಾರೆ ನೋಡಿ, ಆ ರೀತಿ ಮಾಡೋದು ನನಗದೆಲ್ಲ ತುಂಬಾ ಇಷ್ಟ. ಒಂದು ಸ್ವಲ್ಪ ಕೈಯೆಲ್ಲ ನೋವು ಬರುತ್ತೆ, ಯಾಕೆಂದರೆ ಅಭ್ಯಾಸ ಇರಲ್ಲ ಅಲ್ವಾ, ಆದ್ರೂ ತುಂಬಾ ಚೆನ್ನಾಗಿ ಅನಿಸುತ್ತೆ ಟೇಸ್ಟು ಇದ್ರಲ್ಲಿ ಮಾಡಿ ನೋಡಿದ್ರೆ. ಇವಾಗ ಆಯಿತು, ಒಂದು ಹದಿನೈದು ನಿಮಿಷ ತೊಗೊಂಡೆ ಅನಿಸುತ್ತೆ ನಾನು ಇದನ್ನು ಇಷ್ಟನ್ನ ಈ ಅದಕ್ಕೆ ರುಬ್ಬೋದಕ್ಕೆ. ಇವಾಗ ಒಳ್ಳು ಒಳ್ಳು ಚಿತ್ರಾನ್ನ ಮಾಡೋದಕ್ಕೆ ನಾನು ಒಂದು ಪ್ಯಾನ್ಗೆ ಒಂದು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಇನ್ನೆಲ್ಲ ನಾರ್ಮಲ್ ನಾವು ಚಿತ್ರಾನ್ನಕ್ಕೆ ಯಾವ ರೀತಿ ಒಗ್ಗರಣೆ ಮಾಡಿ ಹಾಕ್ತೀವಿ ನೋಡಿ, ಅದೇ ರೀತಿ ಮೊದಲಿಗೆ ಕಡಲೆ ಬೀಜ ಒಂದು ಮೂರು ಸ್ಪೂನ್ ಆಗೋಷ್ಟು ಚೆನ್ನಾಗಿ ಹುರಿದು ಪ್ಲೇಟ್ನಲ್ಲಿ ತೆಗೆದಿಟ್ಕೋತಾ ಇದ್ದೀನಿ. ಏಕೆಂದರೆ ಮಸಾಲೆಗೆ ಸ್ವಲ್ಪ ನೀರು ಹಾಕಿ ರುಬ್ಬಿರ್ತೀವಲ್ವ, ಇದು ರುಬ್ಬಿರೋವಂಥ ಮಸಾಲೆ ಜೊತೆಗೇ ಕಡಲೆ ಬೀಜನೂ ಬಿಟ್ಬಿಟ್ರೆ ನಾವು ಕಡಲೆ ಬೀಜ ಹುರಿದಿರೋದೆಲ್ಲ ಸಾಫ್ಟ್ ಆಗಿಬಿಡುತ್ತೆ, ಗರ್ಗರಿಯಾಗಿ ಕ್ರಿಸ್ಪಿಯಾಗಿರಲ್ಲ. ಹಾಗಾಗಿ ನಾನು ಈ ರೀತಿ ಪ್ಲೇಟ್ಗೆ ತೆಗೆದಿಟ್ಕೊಬಿಡ್ತೀನಿ. ಅದೇ ಎಣ್ಣೆಗೆ ಒಂದು ಎರಡು ಸ್ಪೂನ್ ಕಡಲೆಬೇಳೆ ಹಾಕಿದ್ದೀನಿ, ಸ್ವಲ್ಪ ಉದ್ದಿನಬೇಳೆ ಹಾಗೆ ಸಾಸಿವೆ ಎಲ್ಲ ಹಾಕಿ ನೀಟಾಗಿ ಅದು ಚಿಟ್ಗುಟ್ಟಿದ ಮೇಲೆ ಒಂದು ಎರಡು ಒಣಮೆಣ್ಸಿನ್ಕಾಯಿನೂ ಸಹ ಪೀಸಸ್ ಮಾಡಿ ಹಾಕ್ತಾಯಿದ್ದೀನಿ. ಇನ್ನೇನು ಬೇಡ ಇದಕ್ಕೆ, ಕರಿಬೇವು ಹಾಗೆಯೇ ಕೊತ್ತಂಬರಿ ಸೊಪ್ಪು ಎಲ್ಲವನ್ನು ರುಬ್ಬೋದಕ್ಕೇ ಹಾಕಿರ್ತೀವಿ ಅಲ್ವಾ, ಬೇರೆ ಏನು ಬೇಡ. ಜಸ್ಟ್ ಒಂದು ಅರ್ಧ ಚಮಚ ಆಗೋಷ್ಟು ಅರಿಶಿನ ಪುಡಿನ ಹಾಕಿ ರುಬ್ಬಿರೋವಂಥ ಮಸಾಲೆನ ಹಾಕಿ ಆ ಮಸಾಲೆಯಲ್ಲಿ ಇರುವಂಥ ನೀರಿನಂಶ ಎಲ್ಲ ಹೋಗಿ ಹಸಿ ವಾಸನೆ ಎಲ್ಲ ಹೋಗಿ ಸ್ವಲ್ಪ ಘಮ ಬರೋವರೆಗೆ ನಾವು ಚೆನ್ನಾಗಿ ಫ್ರೈ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಅಥವಾ ಅನ್ನದ ಕ್ವಾಂಟಿಟಿ ನೋಡಿಕೊಂಡು ಎಷ್ಟಿದೆಯೋ ಅಷ್ಟು ಉಪ್ಪನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿದ್ರೆ ಆಯಿತು. ಒಳ್ಳೆ ಕಲರ್ ಬಂದಿದೆ. ಕರಿಬೇವನ್ನು ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ ನಾನು, ಹಾಗೆಯೇ ಕೊತ್ತಂಬರಿ ಸೊಪ್ಪುದು ಒಳ್ಳೆ ಕಲರ್ ಬಂದಿದೆ. ಆ್ಯಂಡ್ ಇದು ಮಸಾಲೆ ಹುರಿತಿದ್ದ ಹಾಗೆಯೇ ಯಾವ ರೀತಿ ಘಮ ಘಮ ಅಂತ ಅಂತ ಇರುತ್ತೆ ಗೊತ್ತಾ, ತುಂಬಾ ಚೆನ್ನಾಗಿ ಅನಿಸುತ್ತೆ. ಸ್ವಲ್ಪ ಮಸಾಲೆ ಜಾಸ್ತಿ ಆಗುತ್ತೆ ನಮಗೆ ಅಂತ ಅಂದವರು ಕಾಯಿ ತುರಿನ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ, ಆವಾಗ ಕರೆಕ್ಟ್ ಆಗುತ್ತೆ. ಅದು ಚೆನ್ನಾಗಿ ಎಣ್ಣೆ ಬಿಟ್ಕೊತಾ ಇತ್ತು ಸೈಡ್ನಲ್ಲೆಲ್ಲ, ಅಂದರೆ ಚೆನ್ನಾಗಿ ಅದ್ರ ಗೊಜ್ಜಲ್ಲಿರೋವಂಥ ಹಸಿ ವಾಸನೆ ಎಲ್ಲ ಹೋಗಿ ಅದರಲ್ಲಿರೋವಂಥ ನೀರಿನ ಅಂಶ ಎಲ್ಲ ಕಡಿಮೆ ಆದ ನಂತರ ಅನ್ನ ನಾನು ಮಾಡಿಟ್ಕೊಂಡಿದ್ನಲ್ಲ ಇಬ್ರಿಗಾಗುವಷ್ಟು ಅದನ್ನು ಸ್ವಲ್ಪ ತಣ್ಣಗಾದ ನಂತರ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಅನ್ನ ಉದ್ರುದ್ರಾಗಿರುತ್ತೆ ಆವಾಗ ತಣ್ಣಗಾದ ನಂತರ ಮಿಕ್ಸ್ ಮಾಡಿದ್ರೆ. ಬಿಸಿನಲ್ಲೇ ಮಿಕ್ಸ್ ಮಾಡೋಕ್ಕೆ ಹೋದರೆ ತುಂಬಾ ಮುದ್ದೆ ಮುದ್ದೆ ಆಗ್ದಂಗೆ ಆಗ್ಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ. ಇದನ್ನು ಕೊತ್ತಂಬರಿ ಸೊಪ್ಪಿನ ಅನ್ನ ಅಂತಲೇ ಹೇಳ್ಬೋದು, ಏಕೆಂದರೆ ಕೊತ್ತಂಬರಿ ಫ್ಲೇವರು ಕರ್ಬೇವಿನ ಫ್ಲೇವರ್ ಎಲ್ಲ ತುಂಬಾ ಚೆನ್ನಾಗಾಗಿರುತ್ತೆ.
ಒಂದು ಸ್ವಲ್ಪ ಹೊತ್ತು ಅನ್ನ ಬಿಸಿ ಆಗೋವರೆಗೆ ಅದನ್ನ ಲಿಡ್ನ ಕ್ಲೋಸ್ ಮಾಡಿ ಮುಚ್ಚಿಟ್ಟು, ಆ ನಂತರ ಕೊನೆಯಲ್ಲಿ ಸ್ಟವ್ನ ಆಫ್ ಮಾಡಿ ಒಂದು ಅರ್ಧ ಹೋಳು ನಿಂಬೆ ರಸ ಹಾಗೆಯೇ ಹುರಿದಿಟ್ಕೊಂಡಿದ್ದಂಥ ಕಡಲೆ ಬೀಜನ ಹಾಕಿ ಮಿಕ್ಸ್ ಮಾಡಿ ಸರ್ವ್ ಮಾಡ್ತಾಯಿದ್ದೀನಿ. ಫಸ್ಟ್ ಹಿತೈಷ್ಗೆ ತಿನ್ನಿಸ್ತಾ ಇದ್ದೀನಿ. ಲೇಟ್ ಆಗಿಬಿಟ್ರೆ ಅವನು ಆಮೇಲೆ ತಿಂಡಿನೇ ಸ್ವಲ್ಪ ಮಾಡ್ತಾನೆ. ಹಾಗಾಗಿ ಅವ್ನು ದಿನ ಸ್ಕೂಲಲ್ಲಿ ಒಂದು ಗಂಟೆಗೆಲ್ಲ ತಿಂದು ರೂಢಿಯಾಗಿರುತ್ತೆ ಅಲ್ವಾ. ಇವತ್ತು ಮನೆಗೆ ಬಂದಿದ್ದಾನೆ ಬೇಗ ಅಂತ ಅಂದ್ಬಿಟ್ಟು ಅವನಿಗೆ ಇಲ್ಲಿ ಫಸ್ಟ್ ಸರ್ವ್ ಮಾಡ್ತಾಯಿದ್ದೀನಿ. ಕಲರ್ ಅಂತೂ ಸೂಪರಾಗಿ ಬಂದಿದೆ ಆ್ಯಂಡ್ ಟೇಸ್ಟೂ ಅಷ್ಟೇ ಸಖತ್ತಾಗಿತ್ತು. ಉದ್ರುದ್ರಾಗಿ ಬಂದಿದೆ. ನೋಡಿದ್ರೇ ಎಲ್ಲೋ ಈ ಹೋಟೆಲ್ಗಳಲ್ಲಿ ಪ್ಲೇನ್ ರೈಸ್ ಬಾತ್ ಸರ್ವ್ ಮಾಡ್ತಾರೆ ಒಂದೊಂದು ಕಡೆ, ಆ ರೀತಿ ಅಂತ ಅನ್ನಿಸ್ತಾ ಇತ್ತು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಕಲರು, ಸೂಪರಾಗಿತ್ತು. ನಿಜಕ್ಕೂ ಟ್ರೈ ಮಾಡಿ ನೋಡಿ ಒಳಕಲ್ ಅಲ್ಲಿ ಮಾಡೋ ಅಂಥ ಒರಳು ಚಿತ್ರಾನ್ನ. ಒರಳ್ಕಲ್ಲಲ್ಲೇ ಮಾಡೋದು, ಹಾಗಾಗಿ ಇದಕ್ಕೆ ಒರಳು ಚಿತ್ರಾನ್ನ ಅಂತ ಹೇಳ್ತಾರೆ. ಇಲ್ಲಾಂದರೆ ನಾರ್ಮಲಾಗಿ ಮಸಾಲೆ ಚಿತ್ರಾನ್ನ ಅಂತಲೂ ಸಹ ಹೇಳ್ಬೋದು. ಟೇಸ್ಟ್ ವೈಸ್ ಮಾತ್ರ ತುಂಬಾ ಸೂಪರಾಗಿತ್ತು. ಹಿತೇಶ್ ಏನು ಫಸ್ಟ್ ನನಗೆ ರಿಯಾಕ್ಟ್ ಮಾಡಲಿಲ್ಲ ಟೇಸ್ಟ್ ಹೇಗಿತ್ತು ಅಂತ, ಹಾಗಾಗಿ ನಾನೊಂದು ಸ್ವಲ್ಪ ಟೇಸ್ಟ್ ನೋಡಿದೆ.
ಹೇಗಿತ್ತು ಚಿತ್ರಾನ್ನ?
ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು.
ಸೂಪರ್. <laughs> ಖಾರನಾ?
ನನಗೆ ಈ ರೀತಿ ಚಿತ್ರಾನ್ನಕ್ಕೆ, ಟೊಮ್ಯಾಟೊ ಬಾತ್ಗೆ, ಪ್ಲೇನ್ ಬಾತ್ಗೆಲ್ಲ ಚಟ್ನಿ ಜೊತೆ ತಿನ್ನೋದು ತುಂಬ ಇಷ್ಟ. ಯೂಶ್ವಲಿ ಹೋಟ್ಲುಗಳಲ್ಲೆಲ್ಲ ಚಟ್ನಿ ಕೊಡ್ತಾರೆ ನೋಡಿ, ಸಕ್ಕತ್ತಾಗಿರುತ್ತೆ ಅದು. ಮೊಸರು ಬಜ್ಜಿಗಿಂತನೂ ಚಟ್ನಿ ಇಷ್ಟ ಆಗುತ್ತೆ. ಹೇಗಿದ್ರೂ ಬೆಳಗ್ಗೆ ರವೆ ಇಡ್ಲಿಗೆ ಮಾಡಿದಂಥ ಕಡಲೆ ಬೀಜದ ಚಟ್ನಿ ಇತ್ತು, ಸೊ ಹಾಗಾಗಿ ಅದ್ರ ಜೊತೆಗೆ ಸರ್ವ್ ಮಾಡ್ಕೊಂಡು ತಿಂತಾ ಇದ್ದೀನಿ. ನೀವು ಈ ರೆಸಿಪಿನ ಟ್ರೈ ಮಾಡಿ ನನಗೆ ಹೇಗೆ ಬಂತು ಅಂತ ತಿಳಿಸಿ. ಹಾಗೆಯೇ ಇವತ್ತಿನ ವ್ಲಾಗ್ ಹೇಗಿತ್ತು, ಇನ್ನು ಯಾವ ರೀತಿ ಇಂಪ್ರೂವ್ಮೆಂಟ್ಸ್ ಮಾಡ್ಕೋಬೇಕು ಅನ್ನೋದನ್ನು ಸಹ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನಾನು ಸಿಗ್ತೀನಿ ಇನ್ನೊಂದು ಡೈಲಿ ವ್ಲಾಗ್ನಲ್ಲಿ. ಅಲ್ಲಿವರೆಗೆ ಟೇಕ್ ಕೇರ್.